ಎಲ್ರಿಗೂ ನಮಸ್ಕಾರ. ಮೂರು ದಿನ ಉಪವಾಸ ಕೈಗೊಂಡ ಪಾತ್ರ. ಪೂರಿ ಜಗನ್ನಾಥ್ ದೇವರು ಮೋದಿ ಭಕ್ತ ಹೇಳಿಕೆ ಬಗ್ಗೆ ವಿರೋಧ ಹೆಚ್ಚುತ್ತಿದ್ದಂತೆ ಪ್ರಾಯಶ್ಚಿತ್ತ ಕ್ರಮಕ್ಕೆ ಮುಂದಾಗಿರುವ ಪೂರಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸಂಬಿತ್ ಪಾತ್ರ ದೇವರಲ್ಲಿ ಕ್ಷಮೆ ಯಾಚಿಸಿದ್ದಾರೆ. ಅಲ್ಲದೆ ಮೂರು ದಿನಗಳ ಉಪವಾಸ ವ್ರತವನ್ನು ಕೈಗೊಂಡಿದ್ದಾರೆ. ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ಸುದ್ದಿವಾಹಿನಿಯೊಂದಕ್ಕೆ ಸಂದರ್ಶನ ನೀಡಿದ ಹೊತ್ತಲ್ಲಿ ಪಾತ್ರ ಪೂರಿ ಜಗನ್ನಾಥ ದೇವರು ಮೋದಿ ಭಕ್ತ ಎಂದು ಹೇಳಿಕೆ ನೀಡಿದ್ದರು. ಈ ಹೇಳಿಕೆ ವಿರೋಧ ತೀವ್ರಗೊಳ್ಳುತ್ತಿದ್ದಂತೆ ಬಾಯಿ ತಪ್ಪಿ ಹೇಳಿದ್ದಾಗಿ ಸಮಯ ಸಮಜಾಯಿಷಿ ನೀಡಿದ್ದಾರೆ. ಮೋದಿಯವರು ಪೂರಿ ಜಗನ್ನಾಥ ದೇವರ ಭಕ್ತರು ಎಂದು ಹೇಳಲು ಹೊರಟಾಗ ಬಾಯಿ ತಪ್ಪಿ ಪೂರಿ ಜಗನ್ನಾಥ ದೇವರು ಮೋದಿ ಭಕ್ತ ಎಂದು ಹೇಳಿದ್ದಾಗಿ ಪಾತ್ರ ಸೋಮವಾರ ಸ್ಪಷ್ಟನೆ ನೀಡಿದ್ದಾರೆ. ವಿವಾದ ತಣ್ಣಗಾಗುವುದನ್ನು ಗಮನಿಸಿ ಮಂಗಳವಾರ ಟ್ವಿಟರ್ ಅಂದರೆ ಎಕ್ಸ್ನಲ್ಲಿ ವಿವರಣೆ ನೀಡುತ್ತಿರುವ ಸಂಬಿತ್ ಪಾತ್ರ, ಮಾಡಿದ ತಪ್ಪಿಗಾಗಿ ನಾನು ಜಗನ್ನಾಥರ ಪಾದ ಕೆರಗಿ ಕ್ಷಮೆಯಾಚಿಸುತ್ತೇನೆ. ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಮುಂದಿನ ಮೂರು ದಿನ ಉಪವಾಸ ಇರಲಿದ್ದೇನೆ ಎಂದಿದ್ದಾರೆ. ಸೋಮವಾರವಷ್ಟೇ ಪೂರಿ ಜಗನ್ನಾಥ ಮಂದಿರಕ್ಕೆ ಭೇಟಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿ ಆ ಬಳಿಕ ಸಂಬಿತ್ ಪಾತ್ರ ಪರ ಪ್ರಚಾರ ನಡೆಸಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ.